ವೇದಿಕೆ ಮೇಲೆ ವಿರಾಜಮಾನರಾಗಿರುವಂತಹ ಎಡನೀರು ಸ್ವಾಮೀಜಿಗಳ ಪದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಹಾಗೆ ವೇದಿಕೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ನನ್ನ ದನಿಗಳ ಪಾದಗಳಿಗೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಹಿರಿಯರಿಗೆ, ಗೌರವಾನ್ವಿತ ಹಿರುವ ಹಿರಿಯರಿಗೆ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ಕಲಾ ಪೋಷಕರು, ಕಲಾ ಅಭಿಮಾನಿಗಳು, ಕಲಾ ಪ್ರೇಮಿಗಳು, ಹಾಗೆ ನನ್ನ ಅಭಿಮಾನಿಗಳು, ನೆರೆದಂತಹ ಎಲ್ಲರಿಗೂ ಭಕ್ತಿಯಿಂದ ಶ್ರದ್ಧೆಯಿಂದ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ಬಹಳ ಒಂದು ವಿಶೇಷವಾದಂತಹ ಒಂದು ಸುದಿನ. ಬಹುಶಃ ಎಲ್ಲ ಕಲಾವಿದರು ಆ ಯಕ್ಷಗಾನದಲ್ಲಿರುವಂತಹ ಸಂದರ್ಭದಲ್ಲಿ ಅಥವಾ ಯಕ್ಷಗಾನದಲ್ಲಿ ದುಡಿಯುತ್ತಿರುವಂತಹ ಸಂದರ್ಭದಲ್ಲಿ ಇದಕ್ಕಿಂತ ಮೊದಲು ಆಗಿ ಹೋದ ಕಲಾವಿದರು ಆಗಿರಬಹುದು, ಅಥವಾ ಇನ್ನೂ ಬೆಳೆಯುತ್ತಾ ಬರುವ ಕಲಾವಿದರಾಗಿರಬಹುದು, ಅಥವಾ ವರ್ತಮಾನದಲ್ಲಿ ಇರುವಂತಹ ಕಲಾವಿದರಾಗಿರಬಹುದು. ಬಹುಶಃ ಎಲ್ಲ ಕಲಾವಿದರಿಗೂ ಇದೊಂದು ಕನಸಾಗಿರ್ತದೆ. ನಾವು ಒಂದಿಷ್ಟು ವರ್ಷ ತಿರುಗಾಟ ಮಾಡ್ತಾ ಇದ್ದೇವೆ, ಯಕ್ಷರಂಗದಲ್ಲಿ ದುಡಿತಾ ಇದ್ದೇವೆ. ಒಂದು ಕಾರ್ಯಕ್ರಮ ಬಹುಶಃ ಇಂಥದ್ದೊಂದು ಆಗ್ತಿದ್ರೆ ನಾವು ದುಡಿದದಕ್ಕೆ, ಈ ರಂಗದಲ್ಲಿ ಇದ್ದದಕ್ಕೆ ಅದು ಸಾರ್ಥಕತೆ ಅಂತ ಎನಿಸ್ತಾ ಇತ್ತು ಅಂತ ಬಹುಶಃ ಎಲ್ಲ ಕಲಾವಿದರ ಮನಸ್ಸಿನಲ್ಲಿ ಇರ್ತದೆ ಅದು. ಆದ್ರೆ ನನ್ನ ಮನಸ್ಸಿನಲ್ಲಿ ಇತ್ತು. ಹಾಗೆಂತ ಅಂತಹ ಕಾರ್ಯಕ್ರಮವನ್ನು ಸಂಯೋಜಿಸುವಲ್ಲಿ ಕೆಲವು ವಿಧಗಳುಂಟು. ಕೆಲವು ತಾವೇ ಆ ರಂಗದಿಂದ ಆ ಕಾರ್ಯಕ್ರಮವನ್ನು ಸಂಘಟಿಸುವುದಕ್ಕೆ ಹೊರಟು ಅದಕ್ಕೆ ಒಂದು ಹತ್ತಾರು ಅಭಿಮಾನಿಗಳ ಸಹಕಾರವನ್ನು ಪಡೆದುಕೊಂಡು ಇಂತಹ ಕಾರ್ಯಕ್ರಮವನ್ನು ಸಂಘಟಿಸಿದ್ದು ಉಂಟು. ಅದಕ್ಕೆ ಅಭಿಮಾನಿಗಳಿಂದ ಅದೆಷ್ಟೋ ರೀತಿಯ ಪ್ರೋತ್ಸಾಹವು ದೊರಕಿದವನ್ನು ನಾನೇ ಕಂಡಿದ್ದೇನೆ. ಬಹುಶಃ ನನ್ನ ಬದುಕಿನಲ್ಲಿ ಅಥವಾ ನನ್ನ ನಡೆಯಲ್ಲಿ, ನನ್ನ ಸ್ವಭಾವಕ್ಕೆ ನನ್ನಿಂದ ಅದು ಸಾಧ್ಯ ಆಗಲಿಲ್ಲ. ಮಾತ್ರ ಅಲ್ಲ, ನನಗೆ ಅದು ಧೈರ್ಯವೂ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಯಕ್ಷರಂಗದಲ್ಲಿ ಅಥವಾ ಯಕ್ಷಗಾನ ವಲಯದಲ್ಲಿ ಬಹಳ ಪ್ರಚಾರದಲ್ಲಿ ಇದ್ದದ್ದೇನೆಂದ್ರೆ ದಿವಾಕರರಿಗೆ ಅಭಿಮಾನಿಗಳು ಬಹಳ ಕಡಿಮೆ ಅಂತ, ಅವರು ಅಭಿಮಾನಿಗಳಲ್ಲಿ ಮಾತಾಡುವುದು ಕಡಿಮೆ ಅಂತ, ಅಥವಾ ಅವರಲ್ಲಿ ಮಾತಾಡುವುದು ಹೇಗೆ, ಅವರನ್ನು ನೋಡುವಾಗಲೇ ಒಂದು ತರ ಕಾಣ್ತಾರೆ ಅಂತ ಹೇಳ್ತಾರೆ, ತುಂಬಾ ಜನ ಹೇಳ್ತಾ ಇದ್ರು. ಬಹುಶಃ ನನ್ನಲ್ಲಿ ಒಮ್ಮೆ ಮಾತಾಡಿ ನನ್ನ ಒಮ್ಮೆ ಹತ್ತಿರ ಆದವರಿಗೆ ನಾನು ಎಷ್ಟು ಮೃದುವಾಗಿದ್ದೇನೆ ಅಂತ ಖಂಡಿತವಾಗಿ ಗೊತ್ತಾಗಿದೆ.
ಆದರೆ ನನ್ನ ಸ್ವಭಾವ ಅಷ್ಟೇ, ನನ್ನಲ್ಲಿ ಯಾರಾದರೂ ಮಾತಾಡಿದರೆ ನಾನು ಖಂಡಿತ ಅವರಲ್ಲಿ ಮಾತಾಡ್ತೇನೆ. ಹಾಗೆ ಅಂತ ನನಗೆ ಪರಿಚಯ ಇಲ್ಲದೇ ಇದ್ದವರು ಯಾರಾದರೂ ನನ್ನ ಅಭಿಮಾನಿಗಳಾಗಿರ್ತಾರೆ, ಆದರೆ ನನಗೆ ಗೊತ್ತಿರುವುದಿಲ್ಲ. ಅಂಥವರಲ್ಲಿ ನೀವು ಯಾರು, ನೀವೇನು ಅಂತ ಪರಿಚಯ ಮಾಡಿಕೊಳ್ಳುವ ಸ್ವಭಾವ ನನಗೆ ಮೊದಲಿಂದಲೇ ಇಲ್ಲ. ಆದರೆ ದಯವಿಟ್ಟು ಅದನ್ನು ಅದು ಅಹಂಕಾರ ಅಂತ ತಿಳ್ಕೊಳ್ಬೇಡಿ, ಅದು ನನ್ನಲ್ಲಿರುವಂತಹ ಸ್ವಾಭಿಮಾನ ಮಾತ್ರ. ಮಾತ್ರ ಅಲ್ಲ, ಯಕ್ಷಗಾನದಲ್ಲಿ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಇಂತಹ ಒಂದು ಅಭಿನಂದನೆಯನ್ನು ನಾನು ಸ್ವೀಕರಿಸುತ್ತಿರುವುದಿದ್ರೆ ಇದಕ್ಕೆ ಹಿನ್ನೆಲೆ ತುಂಬ ಉಂಟು. ಎಲ್ಲ ಕಲಾವಿದರು ಒಂದೊಂದು ರೀತಿಯಲ್ಲಿ ಈ ರಂಗವನ್ನು ಪ್ರವೇಶ ಮಾಡಿದ್ದಾರೆ. ಈಗಾಗಲೇ ನನ್ನ ಬಗ್ಗೆ ತುಂಬ ಹೇಳಿದ್ದಾರೆ. ಆದರೆ ನಾನು ಕೂಡ ಹಾಗೆ ಒಬ್ಬ ಶ್ರೀಮಂತನಾಗಿ ಈ ಕಲೆಗೆ ಬಂದದ್ದಲ್ಲ. ಈ ಕಲೆಗೆ ನಾನು ಬರುವಾಗ ಬಹಳ ಬಡತನದಿಂದಲೇ ಬಂದಿದ್ದೇನೆ. ಆದರೆ ಈ ಸಂದರ್ಭದಲ್ಲಿ ಯಕ್ಷಗಾನದಲ್ಲಿ ಈ ನಾನು ಈ ಸನ್ಮಾನವನ್ನು ನಾನು ಪಡೆದಾಗ ನಾನು ನನ್ನ ಮನಸಾರೆ ನೆನಪಿಸಬೇಕಾದವರು ತುಂಬ ಜನ ಇದ್ದಾರೆ. ಮೊದಲಾಗಿ ಈಗ ಉಳಿದದ್ದನ್ನೆಲ್ಲ ಹೇಳಿದ್ದಾರೆ. ಕಲ್ಲುಗುಂಡಿಯಲ್ಲಿ ನಾನು ಏನು ಮಾಡ್ತಾ ಇದ್ದೇನೆ ಎನ್ನುವುದನ್ನು ನನ್ನ ಗುರು ಸಮಾನರಾದ ಜಬ್ಬರ್ ಸಮ ಅವರು ಹೇಳಿದ್ದಾರೆ. ಆದರೆ ಒಬ್ಬ ವ್ಯಕ್ತಿ ಬಹುಶಃ ಅವರಿಗೆ ಗೊತ್ತಿಲ್ಲ ಅಂತ ಕಾಣ್ತದೆ. ಧರ್ಮಸ್ಥಳದಲ್ಲಿ ಒಂದು ಕೇಂದ್ರ ಉಂಟು. ಧರ್ಮಸ್ಥಳದಲ್ಲಿ ಒಂದು ಕೇಂದ್ರಕ್ಕೆ ಹೋಗುವುದಕ್ಕೆ ಇಂಥದ್ದೊಂದು ದಾರಿ ಉಂಟು, ಅಥವಾ ಧರ್ಮಸ್ಥಳ ಕೇಂದ್ರಕ್ಕೆ ಹೋಗಲಿಕ್ಕೆ ಹೇಗೆ ಹೋಗಬೇಕು ಎನ್ನುವುದನ್ನು ನಿರ್ಧರಿಸಿ ಮಾತ್ರ ಅಲ್ಲ, ಯಕ್ಷಗಾನಕ್ಕೆ ಹೋಗುವುದು ನನ್ನ ತಂದೆಗಷ್ಟು ನನ್ನ ಮೇಲೆ ಇದಿರಲಿಲ್ಲ, ಹೋಗಬಾರದು ಅಂತ ಇತ್ತು, ನಾನು ಇನ್ನೂ ಶಾಲೆಗೆ ಹೋಗಬೇಕು ಅಂತ. ಆದರೆ ನನ್ನ ತಂದೆಯನ್ನು ಕೂಡ ಒಪ್ಪಿಸಿ ನನ್ನನ್ನು ಧರ್ಮಸ್ಥಳ ಕೇಂದ್ರಕ್ಕೆ ಮೊದಲಿಗೆ ಕಾರ್ಡ್ ಬರೀತಾ ಇದ್ರು. ಆ ಕಾರ್ಡಿನಲ್ಲಿ ವಿಳಾಸ ಬರೆದು ಹಾಕಿ ನನ್ನನ್ನು ನನ್ನ ಅಪ್ಪನನ್ನು ಒಪ್ಪಿಸಿದವರು ಇದೇ ಜಬ್ಬಾರ್ ಸಮ ಅವರ ಅಣ್ಣ ಎಸ್ ಎಂ ಮಹಮ್ಮದ್ ಅಂತೇಳಿ. ಅವರ ಕಲ್ಲುಗುಂಡಿಯಲ್ಲಿ ಒಂದು ಅಂಗಡಿಯಲ್ಲಿ ಅಂಗಡಿ ಇಟ್ಟುಕೊಂಡಿದ್ರು. ನನ್ನ ಅಪ್ಪನಿಗೆ ಬಹಳ ಆತ್ಮೀಯರವರು. ನನ್ನಪ್ಪ ವಿರೋಧ ಮಾಡ್ತಾರೆ ಅಂತಲೇ ಗೊತ್ತಿತ್ತು. ಅವರೇ ನನ್ನನ್ನು ಪೇ ಪೇಪರ್ನಲ್ಲಿ ಬಂದದ್ದನ್ನು ನನಗೆ ತೋರಿಸಿ ಈ ಧರ್ಮಸ್ಥಳಕ್ಕೆ ಪೋಲ ಅಂತ ಹೇಳಿದರು. ಪೋಯರೆ ಪಪ್ಪ ಉಡುಪುಜೇರಿ ಅಂತ ಹೇಳಿದೆ. ಅವರೇ ಯಾನು ಪಾತ್ರ ಇರಬೇಕು ಅಂತೇಳಿ ಒಪ್ಪಿಸಿದ್ದು. ಇವರ ಅಣ್ಣ ಲೆಟರ್ ಬರ್ತದ್ದು ಧರ್ಮಸ್ಥಳಕ್ಕೆ. ಅಲ್ಲಿಂದ ಉತ್ತರ ಬಂತು. ಮತ್ತೆ ನಾನು ಗಂಟು ಮುಟ್ಟೆ ಕಟ್ಟಿಕೊಂಡು ಅಲ್ಲಿಗೆ ಹೋಗಿದ್ದೇನೆ. ಆಮೇಲೆ ಯಾವತ್ತು ನಾನು ಮರೆಯಬಾರದಂಥ ಕ್ಷೇತ್ರ ಧರ್ಮಸ್ಥಳ. ನಿರಂತರವಾಗಿ ಅಸನ ವಸನ ವಸತಿ ಮತ್ತೆ ವಿದ್ಯೆ ಇಷ್ಟನ್ನು ನನಗೆ ಫ್ರೀಯಾಗಿ ಕಲಿಸಿಕೊಟ್ಟು ಹತ್ತು ವರ್ಷಗಳ ಕಾಲ ಆ ಮೇಳದಲ್ಲಿ ನನ್ನನ್ನು ಇರಿಸಿಕೊಂಡು ನನ್ನನ್ನು ಸಾಕಿ ಸಲಹಿದಂತಹ ಕ್ಷೇತ್ರದ ಧರ್ಮಾಧಿಕಳ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗ್ಡೆ ಅವರನ್ನಾಗಲಿ, ಆ ಮೇಳದ ಯಜಮಾನರಾದಂತಹ ಹರ್ಷೇಂದ್ರ ಹೆಗ್ಡೆ ಅವರನ್ನಾಗಲಿ ನಾನು ಯಾವತ್ತೂ ಮರೆಯಬಾರದು, ಯಾವತ್ತೂ ನಾನು ಮರೆಯುವುದಿಲ್ಲ, ಯಾವತ್ತೂ ಅವರನ್ನು ನನ್ನ ಮನಸ್ಸಿನಲ್ಲಿ ನಾನು ನೆನಪಿಸಿಕೊಡ್ತೇನೆ.
ಯಾಕೆಂತ ಹೇಳಿದ್ರೆ ಆ ಧರ್ಮಸ್ಥಳ ಮೇಳದ ಹತ್ತು ವರ್ಷದ ತಿರುಗಾಟವೇ ಇವತ್ತು ನಾನು ಏನು ರಂಗದಲ್ಲಿ ಮಾಡುವುದಿದ್ರು ನನಗೆ ಅಡಿಪಾಯ ಅದೇ. ಅವತ್ತಂತಹ ಕಲಾವಿದರು ಸಿಕ್ಕಿದ್ರು, ಅವರನ್ನು ನಾನು ನೆನಪಿಸಿಕೊಳ್ಬೇಕು. ಮೊದಲಿಗೆ ಕಡತೋಕ ಭಾಗವತರು. ಇವತ್ತು ನಾನು ಇಂತಹ ಒಂದು ಪುಂಡುವೇಷದ ಸ್ಥಿತಿಯಲ್ಲಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಮೊದಲಿಗೆ ನನ್ನನ್ನು ನೀನು ಸ್ತ್ರೀವೇಷ ಮಾಡಬಾರ್ದು ಇನ್ನು ಮುಂದೆ, ಅವರದ್ದೇ ಆಜ್ಞೆ ನನಗೆ. ನಾನು ಮುಖ್ಯ ಸ್ತ್ರೀವೇಷ ಮಾಡ್ತಾ ಇದ್ದೆ ಅವಾಗ, ಸ್ತ್ರೀವೇಷ ಮಾಡಬಾರ್ದು ನೀನು, ಏನಿದ್ರು ನಾಳೆಯಿಂದ ನೀನು ಪುಂಡುವೇಷ. ಆವಾಗ ನಾನು ಹೇಳಿದೆ, ಅದು ಭಾಗವತರು ಬರಿಬೇಕಲ್ಲ, ಇವರು ಪಾಪ ಹುಷಾರಿಲ್ಲದಂಥ ಸಂದರ್ಭ ಮೊದಲಿಗೆ ಭಗವತಿಗೆ ಕೂತ್ಕೊಳ್ತಿದ್ರು. ಅವಾಗ ಹೊಳ್ಳರ ಲಿಸ್ಟ್ ಮಾಡುವ ಪ್ರಥಮ ಇದು. ಅದು ಹೊಳ್ಳರ ಹತ್ರ ನಾನು ಹೇಳ್ತೇನೆ, ನಾಳೆಯಿಂದ ಇಲ್ಲ ನಿನಗೆ. ಅವತ್ತಿಂದ ಸ್ತ್ರೀವೇಷ ಬಿಟ್ಟಿದ್ದೇನೆ ನಾನು. ಅವತ್ತಿಂದ ಏನಿದ್ರು ಪುಂಡುವೇಷಕ್ಕೆ, ಅಂದ್ರೆ ಆ ಪುಂಡುವೇಷಕ್ಕೆ ಹೋಗ್ಲಿಕ್ಕೆ ಕಡತೋಕ ಭಾಗವತರ ಒಂದು ಮಾತು ಕಾರಣ ಆಯಿತು ನನಗೆ. ಮತ್ತೆ ಪ್ರಭಾವ ಬೀರಿದವರು ಆ ಮೇಳದಲ್ಲಿ ತುಂಬಾ ಜನ ಇದ್ದಾರೆ, ಎಂಪೆಗಟ್ಟೆಯವರು. ಮತ್ತೆ ಈ ಹಾಸ್ಯಗಾರನು ರಂಗದಲ್ಲಿ ಈಗಲೂ ನಾನು ಯಾರನ್ನಾದ್ರೂ ಮಾತಾಡಿಸ್ತೇನೆ ಕಲಾವಿದರನ್ನಂದ್ರೆ ಅದಕ್ಕೆ ಮೂಲ ಕಾರಣವೇ ನಯನಕುಮಾರ್ ಹಾಸ್ಯಗಾರರು. ಯಾಕಂದ್ರೆ ಅಷ್ಟು ಸಣ್ಣದಿರುವಾಗಲೇ ನನ್ನದು ಕೃಷ್ಣ ಅವರದ್ದು ವಿಜಯ, ನನ್ನನ್ನು ಹೇಳ್ಕೊಂಡು ಹೋಗ್ತಾ ಇದ್ರು, ಹೇಗೆ ಮಾತಾಡಿಸಬೇಕು ಅಂತ ಹೇಳ್ತಾ ಇದ್ರು. ಎಲ್ಲ ಕಲಿತದ್ದು ನಾನು ಅವರಿಂದ. ಒಂದು ಲಕ್ಷ್ಮೀ ಸ್ವಯಂವರದಲ್ಲಿ ಅವರದೊಂದು ಮೂಕಾಸುರ, ನನ್ನದೊಂದು ರಕ್ಕಸ, ಏನೋ ಒಂದು ವಿಚಿತ್ರ ಮಾಡಿಬಿಟ್ಟಿದ್ದೆವು ನಾವು ಆ ಕಾಲದಲ್ಲಿ. ಅದೆಲ್ಲ ಕೊಡುಗೆಯಿಂದ ಈಗೂ ಈಗ ನನ್ನ ಎದುರು ಯಾರೇ ಹಾಸ್ಯಗಾರರು ಬಂದರೂ ಅವರನ್ನು ಹೇಗೆ ಮಾತಾಡಿಸಬೇಕೆನ್ನುವ ಕಲ್ಪನೆ ನನಗಿರ್ತದೆ. ಆಮೇಲೆ ನಮ್ಮ ಗುರುಗಳು ಗೋವಿಂದ ಭಟ್ರು, ಶ್ರೀಧರ ಭಂಡಾರಿ ಅವರು, ಎಂಪೆಗಟ್ಟೆ ಅವರು, ಉಬರಡ್ಕದವರು, ವಸಂತಗೌಡರ ಪುಂಡುವೇಷವನ್ನು ನೋಡಿ ನಾನು ಬಹಳ ಪ್ರಭಾವಿತನಾಗಿದ್ದೇನೆ. ಶ್ರೀಧರ ಭಂಡಾರಿ ಅವರು ಆಗಲ್ಲ, ಅವರ ಯಾವ ವೇಷ ಬಂದರೂ ನಾನು ಎಲ್ಲೇ ಇದ್ರೂ ಅದು ರಂಗಸ್ಥಳದ ಹಿಂದೆ ನಿಂತು ನೋಡ್ತೇನೆ. ಮತ್ತೆ ಅಭಿಮನ್ಯು ಮಾಡುವುದಕ್ಕಷ್ಟೇ ಧೈರ್ಯ ನನಗೆ. ಆದರ್ಶ ಅಂತ ಹೇಳಿದ್ರೆ, ನನಗೆ ಒಂದು ಮಾಡೆಲ್ ಅಂತ ಹೇಳಿದ್ರೆ, ಅವರು ಯಾಕೆ ಆದ್ರು ಅಂತ ಹೇಳಿದ್ರೆ, ಅವರ ಅಭಿಮನ್ಯುಗೆ ನಾನು ಎಷ್ಟೋ ಸಾರಥಿ ಮಾಡಿದ್ದೇನೆ. ಆದರೆ ಸಾರಥಿ ಮಾಡುವಾಗಲೂ ಅವರ ಅಭಿಮನ್ಯು ಆದ್ರು ನನ್ನ ತಲೆಯಲ್ಲಿ ನಾನು ಅಭಿಮನ್ಯು ಅಂತ. ಅಂದ್ರೆ ಅವರು ಹೇಗೆ ಬರೀತಾರೆ ಮುಖಕ್ಕೆ, ಅವರು ಹೇಗೆ ಡ್ರೆಸ್ ಕಟ್ಟುತ್ತಾರೆ, ಅವರಿಗಿಂತ ಮೊದಲು ನಾನು ಕಟ್ಟಿ ರೆಡಿ ಆಗುದು. ಹಾಗೆ ಆಗ್ಲೇ ಒಂದು ಕಲ್ಪನೆ ಇತ್ತು ನನಗೆ, ನೋಡ ಮಾಡಬೇಕು ಮಾಡಬೇಕೇನೋ. ಅದು ಕೂಡ ಧರ್ಮಸ್ಥಳ ಮೇಳದಲ್ಲಿ ನನಗೆ ಅವಕಾಶ ಸಿಕ್ಕಿತು. ಆದ ಕಾರಣ ಆ ಕ್ಷೇತ್ರವನ್ನು ನಾನು ಯಾವತ್ತೂ ಮರೆಯುವ ಹಾಗಿಲ್ಲ. ಖಂಡಿತವಾಗಿಯೂ ಆ ಕ್ಷೇತ್ರದ ನನ್ನ ಪೂಜ್ಯ ಕಾವಂದರಿದ್ದು ಹಾಗೂ ಧರ್ಮಸ್ಥಳದ ಹರ್ಷೇಂದ್ರ ಹೆಗ್ಡೆ ಅವರು ಮೇಳದ ಯಜಮಾನರು, ಅವರ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಬೇಕು ಅಂತ ನಾನು ಬೇಡ್ತಾ ಇದ್ದೇನೆ. ಆಮೇಲೆ ಧರ್ಮಸ್ಥಳ ಮೇಳ ಬಿಟ್ಟ ಮೇಲೆ ಇನ್ನು ಯಕ್ಷಗಾನ ಬೇಡ ಅಂತಾಗಿತ್ತು ನನಗೆ ಖಂಡಿತವಾಗಿ. ಅಂದ್ರೆ ಗೊತ್ತಾ, ಆವಾಗಲೇ ಇವರು ಹೇಳಿದ್ರಲ್ಲ, ಮತ್ತೆ ನಾನು ನನ್ನ ಸಾಕ್ಷ್ಯಚಿತ್ರದಲ್ಲಿ ಹೇಳಿದ್ದೇನೆ ಬಿಡ್ಲಿಕ್ಕೆ ಕಾರಣ ಏನು ಅಂತ. ಸಣ್ಣವರೇ ನನ್ನ ಹತ್ರ ಹೇಳಿದ್ದು, ಅಂದ್ರೆ ಸತ್ಯದರ್ಶನವನ್ನು ನನಗೆ ಅವರು ಮಾಡಿಸಿದ್ರು. ಸರಿ, ಇನ್ನು ಬೇಡ ಮಾತ್ರ ಅಲ್ಲ, ನಾನು ಆವಾಗಲೇ ಹೇಳಿದ್ದೇನೆ, ಬಡತನದಲ್ಲಿದ್ದೆವು ನಾವು, ಆವಾಗಿನ ಸಂಪಾದನೆ ಯಕ್ಷಗಾನದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಎನ್ನುವ ಮಟ್ಟಕ್ಕೆ ತೀರ್ಮಾನ ಮಾಡಿ ನಾನು ಸಣ್ಣದಿರುವಾಗಲೇ ಧರ್ಮಸ್ಥಳದ ಮೇಳದಲ್ಲಿರುವಾಗ ಮಳೆಗಾಲದಲ್ಲಿ ಬೊಂಬೈಗೆ ಹೋಗ್ತಾ ಇದ್ದೆ. ಸುರತ್ಕಲ್ ಮೇಳ, ಕದ್ರಿ ಮೇಳಿಗೆಲ್ಲ ಒಟ್ಟಾಗ್ತಾ ಹೋಗುವಾಗ ನನ್ನನ್ನು ಮತ್ತು ಪಂಜ ಕಿರಣ ಅಂತ ಹೇಳುವವರನ್ನು ಮಕ್ಕಳಿಗೆ, ಇಬ್ಬರು ಮಕ್ಕಳಾಗಿ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ರು. ಆವಾಗ ಐಡಿಯಲ್ ಬಸ್ಸಿನ ದನಿಗಳು ಒಬ್ರು ಸುಧಾಕರ್ ಅಂತ ಇದ್ರು. ಅವರ ಪರಿಚಯ ಆಗಿತ್ತು ನಮಗೆ. ನಮ್ಮ ವೇಷಗಳೆಲ್ಲ ನೋಡಿದ್ರೆ ಬಹಳ ಆತ್ಮೀಯ, ಸಣ್ಣ ಹುಡುಗರು ನಾವು ಆವಾಗ. ಆದ್ರೂ ಅವರೊಂದು ವಿಳಾಸ ನನ್ನಲ್ಲಿತ್ತು, ಪರಿಚಯ ಇತ್ತು. ಧರ್ಮಸ್ಥಳ ಮತ್ತೆ ಹತ್ತು ವರ್ಷ ಆಗಿದ್ದು, ಆಗ ದೊಡ್ಡ ಸ್ವಲ್ಪ ದೊಡ್ಡ ಪುಂಡ್ವೇಷದಲ್ಲೇ ಇದ್ದಲ್ಲ. ಮೇಳ ಬಿಟ್ಟ ಮೇಲೆ ನಾನು ಅವರಿಗೆ ಒಂದು ಫೋನ್ ಮಾಡಿದ್ದೇನೆ, ಅಂದ್ರೆ ಇನ್ನು ನಾನು ಬೊಂಬೈಗೆ ಬರ್ತೇನೆ ಅಂತ. ಆಗ ಅವರು ತುಂಬ ಅವರು ಕೂಡ ಹೇಳಿದರು, ಯಾಕೆ ಇಲ್ಲ ಯಕ್ಷಗಾನಕ್ಕೆ ಇನ್ನು ಹೋಗುದಿಲ್ಲ ನಾನು, ಮೇಳ ಬಿಟ್ಟಾಯಿತು ಅಂತ. ಅಂದ್ರೆ ಸಾಧಾರಣ ಮೇಲಿ ಮೇಳ ಬಿಟ್ಟಿದ್ದೇನೆ, ಜೂನ್ ತಿಂಗಳಲ್ಲಿ ಇದನ್ನು ಮಾತಾಡ್ತಾ ಇದ್ದೇನೆ ನಾನು. ಕಡೆಗೆ ಅವರು ಹೇಳಿದ್ರು, ಅವರಿಗೆ ಮನಸ್ಸಿರ್ಲಿಲ್ಲ ನಾನು ಬೊಂಬೈಗೆ ಅಂದ್ರೆ ನೀನು ಯಕ್ಷಗಾನದಲ್ಲಿ ಇರುವಂತ ಹೇಳಲಿಲ್ಲ ಅವರು. ಆದ್ರೆ ಯಾಕೆ ಬೊಂಬೈಗೆ ಬಂದು ಎಂತ ಮಾಡ್ತೀನಿ ನೀನು ಅಂತ ಯಾರ ಹತ್ರವೂ ಹೇಳಲಿಲ್ಲ ಇವತ್ತಿನವರೆಗೆ ನಾನು. ಆಮೇಲೆ ಮತ್ತೊಬ್ಬರನ್ನು ಪರಿಚಯ ಮಾಡಿಕೊಟ್ರು, ಪಣಿಯೂರು ಸುರೇಂದ್ರಣ್ಣ ಅಂತ ಹೇಳುವವರು. ಅವರನ್ನು ಪರಿಚಯ ಮಾಡಿಕೊಟ್ರು, ನೋಡಿ ಈ ಹುಡುಗ ಹೀಗೆ ಬರ್ತಾನೆ ಅಂತ. ಸರಿ ಬರ್ಲಿ ಅಂತ ಹೇಳಿ ನನ್ನ ಮನೆಯಲ್ಲಿ ಯಾರಿಗೆ ಹೇಳಲಿಲ್ಲ. ಇನ್ನು ಹೋಗುದು, ಹೋಗ್ಲಿಕ್ಕೆ ಒಂದು ವಾರ ಏನೋ ಉಂಟು. ಆ ಸಂದರ್ಭದಲ್ಲಿ ಕಿಲಾರಿಯಿಂದ ನನ್ನನ್ನು ಕರೆದದ್ದು ನನ್ನ ದನಿಗಳು, ಬರ್ಲಿಕ್ಕೆ ಹೇಳಿದ್ರು. ಆವಾಗ ಅವರು ಅವರ ಹತ್ರ ಹೇಳಿದೆ ನಾನು, ಇಲ್ಲ ಈ ಸಂಬಳದಲ್ಲಿ ಆಟದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆವಾಗಲೇ ಅವರು ಮಾತೊಂದು ಹೇಳಿದ್ರು ನನಗೆ, ಕುಂಟಾರ ಮೇಳಕ್ಕೆ ಬಹುಶಃ ಯಾರೋ ಅವ್ರ ಹತ್ರ ನನ್ನನ್ನು ಕೇಳಿದ್ದಾರೆ ಅಂತ ಕಾಣ್ತದೆ ಅವಾಗ. ಆವಾಗ ಅವರು ಹೇಳಿದ್ರು, ಹೀಗೆ ಒಂದು ಕುಂಟಾರ ಮೇಳ ಅಂತ ಉಂಟು, ನೀವು ಅಲ್ಲಿಗೆ ಹೋಗಿ ಹೋಗ್ತೀರಾ ಅಂತ ಕೇಳಿದ್ರು. ಇಲ್ಲ ಅಂತ ಹೇಳಿದೆ. ಇಲ್ಲ ಹೋಗಿ ನೀವು, ಅಲ್ಲಿ ಏನು ಕೊಡ್ತಾರೆ ನೀವು ತಕೊಳ್ಳಿ, ನಿಮಗೆ ಹೆಚ್ಚು ಕಡಿಮೆ ಏನಾದರೂ ಇದ್ರೆ ಕಷ್ಟ ಇದ್ರೆ ಅದಕ್ಕೆ ನಾನಿದ್ದೇನೆ, ಹೋಗಿ ಅಂತ ಹೇಳಿದ್ರು. ಅವತ್ತೇ ಅವರ ಮಾತನ್ನು ಒಪ್ಪಿಕೊಂಡು ನಾನು ಕುಂಟಾರ ಮೇಳಕ್ಕೆ ಸೇವೆಗೆ ಹೋದ್ದು. ಒಂದು ವೇಳೆ ಆ ಒಂದು ಘಟನೆ ಅಲ್ಲ ಅಂತಾದ್ರೆ ಬಹುಶಃ ಇವತ್ತು ಯಕ್ಷಗಾನದಲ್ಲಿ ಇರ್ತಿರ್ಲಿಲ್ಲ. ಹಾಗೆ ನನ್ನ ದನಿಗಳ ಬಗ್ಗೆ ಆ ಅಭಿಮಾನ, ಆ ಭಕ್ತಿ, ಆ ಗೌರವ ಯಾವತ್ತು ಹೋಗುವುದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಎಲ್ಲ ಕಲಾವಿದರಿಗೂ, ನನಗಂತೂ ಖಂಡಿತ ಹೌದು. ಮತ್ತೆ ನಾನು ಕುಂಟಾರ ಮೇಳಕ್ಕೆ ಹೋಗುವಾಗಲೂ ನಾನು ತುಂಬ ಕನಸು ಕಂಡವ, ತುಂಬ ಕನಸು ಕಂಡಿದ್ದೆ ನಾನು. ಅಂದ್ರೆ ಒಂದು ಮನೆ ಆಗಬೇಕು ವಾಸಕ್ಕೆ, ಮತ್ತೆ ತಂದೆ ತಾಯಿಗಳನ್ನು ನೋಡಿಕೊಳ್ಳಬೇಕು, ಮತ್ತೆ ಮದುವೆ ಆಗಬೇಕು, ಏನೇನೋ ಒಂದು ಕ ನಾನು ಹೀಗೆ ಬದುಕಬೇಕು ಎನ್ನುವ ಎಲ್ಲ ಕನಸನ್ನು ಕಂಡಿದ್ದೆ ನಾನು. ಆ ಪ್ರತಿಯೊಂದು ಕನಸು ಯಾವುದು ತಪ್ಪದೆ, ಯಾವುದನ್ನು ನಾನು ಎಣಿಸಿಕೊಂಡಿದ್ದೇನೆ ಆ ಕನಸನ್ನು ಪೂರ್ತಿಯಾಗಿ ವೇದಿಕೆಯಲ್ಲಿ ನಿಂತು ಹೇಳ್ತಾ ಇದ್ದೇನೆ, ಪೂರ್ತಿಯಾಗಿ ನನಸು ಮಾಡಿದವರು ದೇವರಾಗೆ ಬಂದಂತಹ ನನ್ನ ದನಿಗಳೇ.
ಖಂಡಿತ. ಮಾತ್ರ ಅಲ್ಲ, ಅವರಿಗೆ ನನ್ನ ಮೇಲೆ ಏನು ವಾತ್ಸಲ್ಯ ಅಂತ ಗೊತ್ತಿಲ್ಲ, ಆದರೆ ಅವರ ಮೇಲೆ ಅಪಾರವಾದಂತಹ ಭಕ್ತಿ ಉಂಟು ನನ್ನಲ್ಲಿ. ಹಾಗೆ ಅಂತ ಎಲ್ಲರ ಹಾಗೆ ನಾನು ಬಾಯಲ್ಲಿ ಹೇಳಿಕೊಂಡು ಬರುವುದಿಲ್ಲ, ಅವರ ಮೇಲೆ ಇರುವಂತಹ ಭಕ್ತಿ ಅದು ಇಲ್ಲಿರುವುದು ನನ್ನಲ್ಲಿ. ಅದಕ್ಕೆ ಯಾರೇ ಆಗಿರಲಿ, ಯಾವುದೇ ಕಾರಣಕ್ಕಾಗಲಿ ನನ್ನ ಈ ದನಿಗಳನ್ನು ಯಾರಾದರೂ ಅಂದರೆ ಸ್ವಲ್ಪ ಆದರೂ ಅವರ ಬಗ್ಗೆ ಏನಾದರೂ ಒಂದು ತುಚ್ಛವಾದ ಮನಸ್ಸಿನಿಂದ ಮಾತಾಡಿದರೆ ತುಂಬ ನನಗೆ ಅದು ಮನಸ್ಸಿಗೆ ಬಹಳ ನೋವಾಗ್ತದೆ. ಅದಕ್ಕೆ ಮೊದ ಮೊದಲಿಗೆ ನಾನೇ ಸ್ವಲ್ಪ ರಿಯಾಕ್ಟ್ ಮಾಡ್ತಾ ಇದ್ದೆ. ಆದರೆ ನನ್ನ ದನಿಗಳು ಒಂದಿನ ಯಾವುದೋ ಒಂದು ಘಟನೆಯಲ್ಲಿ ಒಂದು ಮಾತು ಹೇಳಿದರು, ಇವ ಎಂಥದ್ದು ನನ್ನ ವಿಷಯದಲ್ಲಿ ಏನು ಸ್ವಲ್ಪ ಮಾತಾಡಿದ ಕೂಡಲೇ ಇವೆಂಥದ್ದು ಇವನಿಗಾದಾಗೆ ಮಾತಾಡೋದು ಯಾಕೆ, ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ವ ಅಂತ ನನ್ನ ಕಿವಿಗೆ ಕೇಳುವಾಗ ಹೇಳಿದ್ರು ಒಂದಿನ. ಆಗ ಗೊತ್ತಾಯ್ತಲ್ಲ ವಿಷಯ ಹೌದು. ಯಾಕೆಂದ್ರೆ ನನ್ನ ದನಿಗಳ ಬಗ್ಗೆ ಯಾರು ಏನು ಮಾತಾಡಿದ್ರು ಅದು ಅವರಿಗೆ ತಾಗುವಂಥದ್ದು ಅಲ್ಲ, ಮಾತ್ರ ಅಲ್ಲ ಅದನ್ನು ಪ್ರಶ್ನಿಸುವುದಕ್ಕೆ ನಾವು ಅಲ್ಲ ಎನ್ನುವ ಸತ್ಯ ನನಗೆ ಅರಿವಾಯಿತು. ಆಮೇಲೆ ಅವರ ಬಗ್ಗೆ ಮಾತಾಡಿದ್ರು ಆದ ನೋವನ್ನು ಮನಸ್ಸಿನಲ್ಲಿ ನಾನು ಇಟ್ಟುಕೊಳ್ತೇನೆ ಅಷ್ಟೇ. ಮಾತ್ರ ಅಲ್ಲ, ಅವರ ಬಗ್ಗೆ ಏನು ಗೌರವ ಅಂತ ಹೇಳಿದರೆ, ಯಾಕೆ ಭಕ್ತಿ ಅಂತ ಕೇಳಿದರೆ, ಇಡೀ ಯಕ್ಷಗಾನ ಪ್ರಪಂಚದಲ್ಲಿ ಯಾರೂ ಕ್ಷಮಿಸಲಾಗದಂತಹ ಒಂದು ನೋವು ಅಥವಾ ಒಂದು ಅಪರಾಧ ನಾನು ಮಾಡಿದ್ದೇನೆ ಅವರಿಗೆ. ಆದರೆ ಬೇರೆ ಯಾವ ಮೇಳದ ಯಜಮಾನರಾದರೂ ನನ್ನನ್ನು ಯಾವಾಗಲೂ ಓಡಿಸ್ತಾ ಇದ್ರು, ನೀನು ಇಲ್ಲದಿದ್ರೆ ಅಷ್ಟೇ ಹೋಯ್ತು, ಇನ್ನೊಬ್ಬನನ್ನು ತರ್ತೇನೆ ಅಂತ. ಆದರೆ ನನ್ನ ದನಿಗಳು ಯಾವುದೇ ಕಾರಣಕ್ಕೆ, ಇಷ್ಟು ವರ್ಷ ನಾನು ದನಿಗಳ ಜೊತೆಯಲ್ಲಿದ್ದೇನಲ್ವ, ಒಂದೇ ಒಂದು ಮಾತು ನನಗೆ ಅವರು ಖಂಡಿತವಾಗಿ ನನ್ನ ದನಿಗಳು ಹೇಳಿದವರಲ್ಲ, ಖಂಡಿತ ಹೇಳಲಿಲ್ಲ ಇವತ್ತಿನವರೆಗೂ. ಏನ್ ನಿನ್ನದು ಅಂತ ಕೂಡ ಒಂದು ಏರು ಧ್ವನಿಯಲ್ಲಿ ಒಂದು ಮಾತು ನನ್ನಲ್ಲಿ ದನಿಗಳು ಕೇಳಲಿಲ್ಲ. ಆದರೆ ನನಗೆ ಆ ಕೇಳದ ಕಾರಣ ಇದಂದ್ರೆ ಕಳೆದ ವರ್ಷ ಅದಕ್ಕಿಂತ ಆಚೆ ವರ್ಷ ಅಂದ್ರೆ ನನಗೆ ಅರ್ಥ ಆಯಿತು. ಈಗ ನನಗೆ ಅದು ನೋವಾಗಿದೆ ಅವರು ಕೇಳದೇ ಇದ್ದ ಕಾರಣ. ಯಾಕೆಂದ್ರೆ ಹಾಗಿದ್ರೆ ಅವರು ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಕೂತಿದ್ದಾರೆ ಅಂತಂದ್ರೆ ನಾನು ಅರ್ಥ ಮಾಡಿಕೊಳ್ಬೇಕಲ್ಲ. ಅವರಂತ ಒಂದು ಕ್ಷಮೆಯನ್ನು ಹೊಂದಿದವರು ಅಂತ ಆಗುವಾಗ ನಾನು ಹೀಗೆ ಮಾಡಬಹುದಾ ಎನ್ನುವ ಪರಿಪೂರ್ಣವಾದಂತಹ ಪ್ರಜ್ಞೆಯನ್ನು ಕಳೆದ ಯಕ್ಷೋತ್ಸವದಲ್ಲೆಲ್ಲ, ಅದಕ್ಕಿಂತ ಮೊದಲಿನ ಯಕ್ಷೋತ್ಸವದಲ್ಲಿ ನಾನು ಅನುಭವಿಸಿದ್ದೇನೆ. ಅದಕ್ಕಾಗಿ ಮತ್ತೆ ಅದೇ ಪ್ರಕರಣದಲ್ಲಿ ಕೆಲವರೆಲ್ಲ ಹೇಳ್ತಾ ಇದ್ರು, ದಿವಾಕರ ಆ ಮೇಳಕ್ಕೆ ಹೋಗ್ತಾನಂತೆ, ದಿವಾಕರ ಈ ಮೇಳಕ್ಕಂತೆ. ಖಂಡಿತ ಇಲ್ಲ. ಯಕ್ಷಗಾನದಲ್ಲಿ ದಿವಾಕರ ಇದ್ದಾನೆ ಅಂತಾದ್ರೆ ನಮ್ಮ ದನಿಗಳ ಮೇಲೆ ಎಲ್ಲಿಯವರೆಗೆ ಉಂಟ, ಯಾವುದೇ ಕಾರಣಕ್ಕೆ ಯಾವುದೇ ಕಾಲಕ್ಕೆ ನಮ್ಮ ದನಿಗಳ ಮೇಳವನ್ನು ಬಿಟ್ಟು ನಾನು ಇನ್ನೊಂದು ಮೇಳಕ್ಕೆ ಖಂಡಿತ ಹೋಗುವುದಿಲ್ಲ. ಅದು ನೂರಕ್ಕೆ ನೂರು ಸತ್ಯ. ಮಾತ್ರ ಅಲ್ಲ, ಒಂದು ವೇಳೆ ನಮ್ಮ ದನಿಗಳೇ ಮೇಳವನ್ನು ನಿಲ್ಲಿಸಿದ್ದೇ ಹೌದು ಅಂತಾದ್ರು ಮುಂದಿನ ತಿರುಗಾಟ ನಾನು ಮಾಡಬೇಕಾದ್ರೂ ಯಾವ ಮೇಳಕ್ಕೆ ನಾನು ಹೋಗಬೇಕೆನ್ನುವ ನಿರ್ಧಾರ ಅದು ನಮ್ಮ ದನಿಗಳಿಗೆ ಬಿಟ್ಟದ್ದು. ಅಂತ ದನಿಗಳನ್ನು ಪಡೆದಂತ ನಾನು ಮಾತ್ರ ಅಲ್ಲ, ನನ್ನ ಮನೆಯವರು ಭಾಗ್ಯಶಾಲಿಗಳೇ. ಯಾಕೆಂದ್ರೆ ನನ್ನ ಮನೆ ಆಗಿರ್ಬೋದು, ನನ್ನ ಮದುವೆ ಆಗಿರ್ಬೋದು, ಅಥವಾ ನನ್ನ ತಂದೆ ತೀರಿಕೊಂಡ ಕಾಲಕ್ಕಾಗಿರ್ಬೋದು, ಅಥವಾ ನಾನು ಇಷ್ಟು ಎತ್ತರಕ್ಕೆ ಈಗ ಬೆಳೆಯುವುದಕ್ಕಾಗಿರ್ಬೋದು, ಸಂಪೂರ್ಣ ಸಹಕಾರ ಕೊಟ್ಟವರು ದನಿಗಳೇ ಖಂಡಿತ. ಯಾಕಂದ್ರೆ ನಾನು ಈಗ ಆಗ್ತಾ ಇರುವ ಒಂದು ಬಟ್ಟೆ ಆಗಿರಲಿ, ಅಥವಾ ನಾನು ಉಪಯೋಗಿಸುತ್ತಿರುವಂಥ ಒಂದು ಯಾವುದೇ ಒಂದು ವಸ್ತು ಆಗಿರಲಿ, ಪ್ರತಿ ಒಂದು ನನ್ನ ಮನೆಯಲ್ಲಿ ಏನಾದರೂ ಇರುವಂಥ ವಸ್ತುಗಳಾಗಿರಲಿ, ಅದು ಏನಿದ್ರೂ ನನ್ನ ದನಿಗಳು ನನಗೆ ಕೊಟ್ಟಂತ ಸಂಭಾವನೆಯಲ್ಲೇ ನಾನು ನನ್ನ ಮನೆಯಲ್ಲಿ ಪಡ್ಕೊಂಡವ, ಬೇರೆ ಯಾರಲ್ಲಿಯೂ ನಾನು ಕೇಳಿದವನಲ್ಲ. ಒಂದು ಸಾಲ ಅಂತ ಇದ್ರೂ ಅಷ್ಟೇ, ಬೇರೆ ಎಲ್ಲಿಯೂ ನಾನು ಯಾರಲ್ಲಿಯೂ ನನಗೆ ಸಾಲ ಇಲ್ಲ. ಹಾಗೆ ಅಂತ ನನ್ನ ದನಿಗಳು ಇಷ್ಟರವರೆಗೆ ನಿನಗೆ ನನ್ನ ಹತ್ರ ಸಾಲ ಉಂಟು ಅಂತಲೂ ಹೇಳಿದವರಲ್ಲ. ನಾನು ಅವರೊಟ್ಟಿಗೆ ದುಡಿತಾ ಇದ್ದೇನೆ, ನಾನು ಯಾವುದೇ ಕಷ್ಟಕ್ಕೆ ಕೇಳಿದ್ರು ನನಗೆ ಇಲ್ಲ ಅಂತ ಹೇಳಿಲ್ಲ. ಅಂತ ದನಿಗಳನ್ನು ಬಿಟ್ಟು ಯಕ್ಷಗಾನದಲ್ಲಿ ಬೇರೆ ನಾನು ಹೋದ್ರೆ ಅದಕ್ಕಿಂತ ದೊಡ್ಡ ಶಾಪ ಬೇರೆ ಸಿಕ್ಕೀತಾ? ಖಂಡಿತ ಇಲ್ಲ. ಅಂತ ಶಾಪಕ್ಕೆ ಗುರಿಯಾಗಬಾರದು ಎನ್ನುವ ಕಲ್ಪನೆಯನ್ನು ಇರಿಸಿಕೊಂಡಿದ್ದೇನೆ. ಅವರ ಬಗ್ಗೆ ಯಾವತ್ತು ಕೇವಲ ಈಗ ಮುಖಸ್ತುತಿಗೆ ಈ ಕಾರ್ಯಕ್ರಮ ಆಗಿದೆ ಎನ್ನುವುದಕ್ಕಾಗಿ ಖಂಡಿತ ಅಲ್ಲ ನಾನು ಅವರನ್ನು ಹೊಗಳಿದ್ದು. ನಾನು ಹೇಳಿದೆ ಅಲ್ವಾ, ಅವರ ಬಗ್ಗೆ ನಾನು ಹೊರಗಡೆ ಮಾತಾಡದಿದ್ರು ಎಲ್ಲರಿಗಿಂತ ಹೆಚ್ಚಿನ ಪ್ರೀತಿ ಗೌರವ ನಾನು ಇಟ್ಟುಕೊಂಡಿದ್ದೇನೆ ಇಲ್ಲಿ ಅವರ ಮೇಲೆ, ಅದು ಖಂಡಿತವಾಗಿಯೂ. ಆಮೇಲೆ ಈ ಕಾರ್ಯಕ್ರಮ ಇವತ್ತು ನಡೆಯುವುದಕ್ಕೆ ಮುಖ್ಯ ಕಾರಣ ನನ್ನ ಜೀವದ ಗೆಳೆಯ ಅಂತ ಹೇಳ್ಬೋದು ಅವನನ್ನು, ಉದಯ ಕೈರಂಗಳ. ಅವನ ಕನಸಿನ ಕೂಸು ಇದು. ಯಾವತ್ತೋ ಹೊರಟಿದ್ದಾನೆ, ನನಗೊಂದು ಸನ್ಮಾನ ಮಾಡಬೇಕು ಮಾಡಬೇಕು. ಆವಾಗ ಅದಕ್ಕೆ ಅವನ ತಂದೆಯವರಾಗ್ಲಿ ಮತ್ತೆ ಮನೆಯವರಾಗ್ಲಿ ಅವರ ಆತ್ಮೀಯರಾಗ್ಲಿ ಒಂದಷ್ಟು ಮಂದಿ ಸೇರಿಕೊಂಡು ಆಗುದಿದ್ರೆ ಹೀಗೆ ಆಗಬೇಕು ಎನ್ನುವ ತೀರ್ಮಾನ ಮಾಡಿದ್ರು. ಅದಕ್ಕೆ ನಮ್ಮ ದನಿಗಳೇ ಸಹಕಾರ ಕೊಟ್ಟರು. ಮಾತ್ರ ಅಲ್ಲ, ಈಗ ವೇದಿಕೆಯಲ್ಲಿರುವಂಥ ಎಲ್ಲ ಹಿರಿಯರು ಹೌದು, ಅವರು ದಿನಕರ ಭಟ್ರಾಗ್ಲಿ ಸುಧಾಕರ ಬೈಗಳಾಗ್ಲಿ, ಇವರು ನೋಡಿ ಬೆಂಗಳೂರಿಂದ ನಿನ್ನೆ ಪಾಪ ಬಂದಿದ್ದಾರೆ ದಿವಾಕರನಿಗೊಂದು ಇಂತಹ ಕಾರ್ಯಕ್ರಮ, ಎಲ್ಲರ ಕನಸಿದು, ಅದೆಲ್ಲ ಇವತ್ತು ನನಸಾಗಿದೆ ಅಂತ ಆದ್ರೆ ಮಾತ್ರ ಅಲ್ಲ, ಇಷ್ಟು ಮಂದಿ ಅಭಿಮಾನಿಗಳು ಸೇರಿದ್ದೀರಿ, ಎಷ್ಟೋ ಮಂದಿ ಪ್ರತ್ಯಕ್ಷ ಪರೋಕ್ಷವಾಗಿ ಈ ಕಾರ್ಯಕ್ರಮ ತುಂಬಾ ಮಂದಿ ಬೇರೆ ಬೇರೆ ವಿಧದಲ್ಲಿ ಕೈ ಜೋಡಿಸಿದ್ದೀರಿ. ನಿಮಗೆಲ್ಲರಿಗೂ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ ಅಂತ ಈ ಮೂಲಕ ನಾನು ತಿಳಿಯಪಡಿಸ್ತೇನೆ. ಮಾತ್ರ ಅಲ್ಲ, ಉದಯನವರ ಮನೆಯವರಿಗೆ, ಉದಯನಿಗೆ ಯಾವತ್ತು ಎಂತ ಹಾಗೆ ನನ್ನ ಮನೆಯವರಲ್ಲಿ ನಾನು ನೇರವಾಗಿ ಹೇಳ್ತೇನೆ ಅಂದ್ರೆ, ಯಕ್ಷಗಾನಕ್ಕೆ ಬಂದಾಗ ನನ್ನ ಕುಟುಂಬದವರಿಂದಾಗ್ಲಿ ನನ್ನ ಬಂಧುಗಳಿಂದಾಗ್ಲಿ ಯಾರಿಂದಲೂ ನನಗೆ ಬೆಂಬಲ ಇರಲಿಲ್ಲ.
ಯಕ್ಷಗಾನಕ್ಕೆ ಬಂದ ಮೇಲೆ ನನಗೆ ಬಂಧುಗಳಾದದ್ದೇ ಉದಯನವರ ಮನೆಯವರು. ಮಾತ್ರ ಅಲ್ಲ, ಉದಯನ ತಾಯಿ ಅವರು ನನಗೂ ತಾಯಿ. ಒಂದು ಅನಾರೋಗ್ಯ ಆದ ಸಂದರ್ಭದಲ್ಲಿ ನಾನು ಎಲ್ಲಿಗೆ ಹೋಗಬೇಕಾದ್ರೆ ಪಾಪ ನನ್ನ ಜೊತೆಗೆ ಬಂದು ಆ ಔಷಧಿಯನ್ನು ತೆಗೆದುಕೊಟ್ಟು ನಾನು ಮನೆಗೆ ಹೋದ್ರು ಮನೆಗೆ ನಾನು ತಲುಪಿದ ಮೇಲೆ ಅವರು ಆ ಹೊತ್ತು ಹೊತ್ತಿಗೆ ನೀನು ತಗೊಂಡಿದ್ಯಾ ಔಷಧಿ, ಕುಡ್ದಿದ್ಯಾ, ನೀ ಮಾತ್ರೆ ಕುಡ್ದಿದ್ಯಾ, ಔಷಧಿ ಕುಡ್ದಿದ್ಯಾ, ಮಲಗಿದ್ಯಾ, ಊಟ ಮಾಡಿದ್ಯಾ, ಪ್ರತಿ ಕ್ಷಣ ಕ್ಷಣ ಕೇಳ್ತಾ ಇದ್ದವರು ಉದಯನ ತಾಯಿ. ಅವರಲ್ಲಿ ನನ್ನ ತಾಯಿಯನ್ನು ಕಂಡಿದ್ದೇನೆ ನಾನು. ಹಾಗೆ ಎಲ್ಲ ಪ್ರತಿಯೊಬ್ಬರಿಗಷ್ಟೇ ನನ್ನ ಅಭಿಮಾನಿಗಳು ಅಂತ ಯಾರಿದ್ದಾರ ಅವರಿಗೆಲ್ಲ ಶಿರಬಾಗಿ ನಾನು ನಮಿಸುವುದರೊಂದಿಗೆ ನಿಮಗೆ ಚಿರಋಣಿಯಾಗಿರ್ತೇನೆ ಅಂತ ಮತ್ತೊಮ್ಮೆ ಹೇಳ್ತಾ, ಹಾಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಕರಜೋಡಿಸಿ ನಮಿಸ್ತೇನೆ. ಹಾಗೆ ಎಡನೀರು ಮಠಾಧೀಶರು, ಯಾವತ್ತೂ ಎಡನೀರನ್ನು ನಾನು ಮರೆಯುವ ಹಾಗಿಲ್ಲ. ಆವಾಗಲೇ ಜಬ್ಬಾರ್ ಸಮರು ಹೇಳಿದ್ರು, ಮತ್ತೆ ನಾನು ಸಾಕ್ಷ್ಯಚಿತ್ರದಲ್ಲಿ ಹೇಳಿದ್ದೇನೆ, ಯಕ್ಷಗಾನಕ್ಕೆ ಸೇರಿದ ಪ್ರಥಮ ವರ್ಷದಿಂದಲೇ ನಾನು ಎಡನೀರಿನಲ್ಲಿ ಕಲಾವಿದ. ಅಂದ್ರೆ ಶೀನಪ್ರೈಗಳು ನೇರವಾಗಿ ಹಿರಿಯ ಸ್ವಾಮಿಗಳಲ್ಲಿಗೆ ನನ್ನನ್ನು ಕರ್ಕೊಂಡು ಹೋಗಿ ಇಂಬಿಯನ್ನ ಅರವತ್ತೆ ಸ್ವಾಮಿಲೆ ಬೇಗಂಜು ವೇಷ ಕೊರಡು ಅಂತ ಹೇಳಿದ್ರು. ಅಲ್ಲಿಂದ ಮೇಲೆ ಶೀನಪ್ರೈಗಳನ್ನು ನಾನು ನೆನಪಿಸಿಕೊಂಡದ್ದು ಅದಕ್ಕೆ. ಪ್ರತಿ ಸಲ ಎಡನೀರಿನ ಆಟಕ್ಕೆ ಹೋಗುವಾಗೂ ಅವರೇ ಬಸ್ ಚಾರ್ಜ್ ಖರ್ಚು ಮಾಡಿಕೊಂಡು ನನ್ನನ್ನು ಕರ್ಕೊಂಡು ಹೋಗುದು. ಹೋದಾಗ ದಿನನಿತ್ಯ ವೇಷ, ಹೋಗುದು ಬರುದು ಬಸ್ ಚಾರ್ಜ್ ಅವರದ್ದೇ ಖರ್ಚು. ಸ್ವಾಮಿಗಳು ಕೊಟ್ಟ ಕಾಣಿಕೆ ಅದು ನನಗೆ, ಅದನ್ನು ನೀನು ಇಟ್ಟುಕೋ, ಬಸ್ಸಿಗೆ ನಾನು ಕೊಡ್ತೇನೆ ಅಂತ ಪ್ರತಿ ವರ್ಷವೂ ಶೀನಪ್ರೈಗಳು ಕರ್ಕೊಂಡು ಹೋಗ್ತಾ ಇದ್ರು. ಮತ್ತೆ ನಾನು ಸ್ವಲ್ಪ ದೊಡ್ಡವನಾದ ಮೇಲೆ ಮತ್ತೆ ಸ್ವಾಮಿಗಳಿಗೂ ನನ್ನ ಪರಿಚಯ ಸರಿಯಾದ ಕಾರಣ ಅಲ್ಲಿಂದ ಇಲ್ಲಿಯವರೆಗೆ ಎಡನೀರಿನಲ್ಲಿ ಸ್ವಾಮೀಜಿಗಳು ಯಾವುದೇ ಒಂದು ಸೇವೆ ಆಗಬೇಕು ಅಂತ ನನಗೆ ಅಪ್ಪಣೆ ಮಾಡಿದರು, ನಾನು ಖಂಡಿತ ಬಂದು ಅಲ್ಲಿ ಸೇವೆ ಮಾಡ್ತಾ ಇದ್ದೇನೆ. ಇನ್ನು ಮುಂದೆಯೂ ಸ್ವಾಮಿಗಳ ಆಶೀರ್ವಾದ ಬೇಕು. ಹಾಗೆ ನೀವು ಯಾವತ್ತು ನನ್ನಿಂದ ಯಾವ ಸೇವೆ ಆಗಬೇಕು ಅಂತ ಅಲ್ಲಿ ಹೇಳಿದ್ರು, ಯಕ್ಷಗಾನದಲ್ಲಿ ಬಂದು ನಾನು ಭಾಗವಹಿಸುವುದಕ್ಕೆ ಸದಾ ಸಿದ್ಧನಾಗಿರ್ತೇನೆ ಅಂತ ನಿಮ್ಮಲ್ಲಿ ಕರೆ ಜೋಡಿಸಿ ಬೇಡ್ತಾ ಇದ್ದೇನೆ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಬೇಕು. ಹಾಗೆ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಸಹಕಾರ ಕೊಟ್ಟಿದ್ದೀರಾ ನಿಮಗೆಲ್ಲರಿಗೂ ಭಕ್ತಿ ಶ್ರದ್ಧೆಯಿಂದ ನಮಿಸ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ಯಕ್ಷಗಾನಂ ವಿಶ್ವಗಾನಂ.